ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. 12ನೇ ಶತಮಾನದಲ್ಲಿ ಬಸವಣ್ಣನವರು ವಿಶ್ವಮಾನ್ಯತೆಯ ಸಂವಿಧಾನವನ್ನು ಕೊಟ್ಟಿದ್ದಾರೆ: ಮುಖ್ಯಮಂತ್ರಿ ಚಂದ್ರು. ಹರಪನಹಳ್ಳಿ ತಾಲೂಕಿನ ಕಮ್ಮತ್ತಹಳ್ಳಿ ಗ್ರಾಮದಲ್ಲಿ ಲಿಂಗೈಕ್ಯ ಚನ್ನಬಸವ ಮಹಾಶಿವಯೋಗಿಗಳ 19ನೇ ವರ್ಷದ ಪುಣ್ಯ ಸ್ಮರಣೆ ಹಾಗೂ ಬಸವತತ್ವ ಸಮ್ಮೇಳನ 2 ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಹಿರಿಯ ಕನ್ನಡ ಚಲನಚಿತ್ರ ಕಲಾವಿದ ಹಾಗೂ ಚಿಂತಕರಾದ ಮುಖ್ಯಮಂತ್ರಿ ಚಂದ್ರು ಈ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬಸವಣ್ಣ ಒಂದು ಧರ್ಮಕ್ಕೆ ಸೀಮಿತವಾಗಿಲ್ಲ, ವಿಶ್ವಮಾನವ. ಬಸವಣ್ಣನವರು ಹೇಳಿದಂತೆ ಇಷ್ಟಲಿಂಗ ಪೂಜೆ ಮಾಡಿ, ಅವರು ಸರ್ವ ಜನಾಂಗದ ಶಾಂತಿಯ ತೋಟ, ಸಾಮಾಜಿಕ ಚಿಂತಕ, ಜಾತ್ಯತೀತ ಧರ್ಮದ ಪ್ರಭಾವಿಕ, ರಾಜಕೀಯ ಮುತ್ಸದ್ದಿಯಾಗಿದ್ದರು. ಭಾರತಕ್ಕೆ ಅಂಬೇಡ್ಕರ್ ಸಂವಿಧಾನ ನೀಡಿದರೆ, ಬಸವಣ್ಣ ಇಡೀ ವಿಶ್ವಕ್ಕೆ ಏಳು ವಾಕ್ಯಗಳಲ್ಲಿ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಗುಡಿ ಪೂಜೆ ಮಾಡುವ ಅವಶ್ಯಕತೆ ಇಲ್ಲ, ಬಸವಣ್ಣನವರು ಸರ್ವ ಜನಾಂಗಕ್ಕೂ ಶಾಂತಿಯ ತೋಟವಾಗಿದ್ದರು. ಕಮ್ಮತ್ತಹಳ್ಳಿ ಗ್ರಾಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಸೇರಿರುವುದನ್ನು ನೋಡಿದರೆ ಅನುಭವ ಮಂಟಪವೇ ಇಲ್ಲಿದೆ, ನೋಡಲು ತುಂಬ ಚೆನ್ನಾಗಿದೆ ಎಂದು ಹೇಳಿದರು. ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ಕಮ್ಮತ್ತಹಳ್ಳಿ ಪಾಂಡೋಮಟ್ಟಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಡಾಕ್ಟರ್ ಬಾಬು ಅಳಕಟ್ಟಿಯವರು ತಮ್ಮ ಜೀವನವನ್ನೇ ವಚನ ಸಾಹಿತ್ಯಕ್ಕೆ ಮುಡುಪಾಗಿಟ್ಟಿದ್ದಾರೆ. ವಚನ ಸಾಹಿತ್ಯದ ಸೇವೆ ಮಾಡದಿದ್ದರೆ 23,000 ವಚನಗಳು ನಮಗೆ ಸಿಗುತ್ತಿರಲಿಲ್ಲ. 12ನೇ ಶತಮಾನದಲ್ಲಿ ಶರಣ ಶರಣೆಯರು ಆಧ್ಯಾತ್ಮಿಕ ತಳಹದಿ ಮೇಲೆ ಆಚಾರ ಮತ್ತು ವಿಚಾರಗಳಿಗನುಗುಣವಾಗಿ ಸಾಧನೆ ಮಾಡಿದ್ದಾರೆ. ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಪ್ರಾರಂಭವಾಗಿರುವ ಬಸವ ಸಂಸ್ಕೃತಿ ಅಭಿಯಾನ ಇಡೀ ರಾಜ್ಯದಲ್ಲಿ ಯಶಸ್ವಿಯಾಗಿ ನಡೆದಿದೆ. ಮುಕ್ತಾಯ ಸಮಾರಂಭ ಬೆಂಗಳೂರಿನಲ್ಲಿ 5ನೇ ತಾರೀಕು ಭಾನುವಾರ ನಡೆಯಲಿದೆ. ಲಕ್ಷಾಂತರ ಜನರು ಸೇರುವುದರಿಂದ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಆಗಮಿಸಬೇಕೆಂದು ಕೋರಿದರು. ಸಹಜ ಸಾಗುವಳಿ ಪತ್ರಿಕೆ ಸಂಪಾದಕರು ಬೆಂಗಳೂರು ಗಾಯತ್ರಿ ವಿ ಅವರು ಮಾತನಾಡಿ, ಒಣ ಬೇಸಾಯ ಪದ್ಧತಿ ಹಾಗೂ ಸಾವಯವ ಕೃಷಿಯ ಬಗ್ಗೆ ಮಾಹಿತಿ ನೀಡಿ ರೈತರು ಒಂದೇ ಬೆಳೆಯನ್ನು ಬೆಳೆಯದೆ ವಿವಿಧ ಧಾನ್ಯಗಳನ್ನು ಬೆಳೆಯಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ವಿರಕ್ತಮಠ ಕಮ್ಮತ್ತಹಳ್ಳಿ ಪಾಂಡೋಮಟ್ಟಿ, ಶ್ರೀ ಗುರು ಮಹಾಂತ ಸ್ವಾಮಿಗಳು ಚಿತ್ತರಗಿ ಸಂಸ್ಥಾನ ಮಠ ಇಳಕಲ್, ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಸಿದ್ದಯ್ಯನಕೋಟೆ ಮೊಳಕಾಲ್ಮೂರು ತಾಲೂಕು, ಶ್ರೀ ಜಗದ್ಗುರು ಸೋಮಶೇಖರ ಮಹಾಸ್ವಾಮಿಗಳು ಕೊಟ್ಟೂರು ಬಸವೇಶ್ವರ ಸಂಸ್ಥಾನ ಮಠ ಉತ್ತಂಗಿ, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಪವಾಡ ಬಸವಣ್ಣ ಮಠ ನೆಲಮಂಗಲ, ಶ್ರೀ ಇಮ್ಮಡಿ ಮಹಾಂತ ಮಹಾಸ್ವಾಮಿಗಳು ಶ್ರೀ ಗುರು ಸಿದ್ಧಲಿಂಗೇಶ್ವರ ವಿರಕ್ತ ಮಠ ಗದ್ದಿನಕೆರೆ, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಲಿಂಗಸೂರು, ಚನ್ನಬಸವ ಮಹಾಸ್ವಾಮಿಗಳು ಹಿರೇಮಲ್ಲಿಂಕೆರೆ, ಬಸವರಾಜ ದನ್ನೂರ್ ಉಪಾಧ್ಯಕ್ಷರು ಜಾಗತಿಕ ಲಿಂಗಾಯತ ಮಹಾಸಭಾ ಬೀದರ್ ಹಾಗೂ ನಾಗರಾಜ್ ಹೊಸಕೋಟೆಯವರು ಬಸವ ತತ್ವದ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಸವ ಭಜನಾ ಸಂಘ, ಗೆಳೆಯರ ಬಳಗ ಹಾಗೂ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ವರದಿ ಮಹೇಶ್ ಅರಸೀಕೆರೆ.
ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನೆಯ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಿ ಬಡವನೇ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಸ್ಥಾವರ ಕಳೆ ಉಂಟು ಜಂಗಮ ಕಳೆಯಿಲ್ಲ. ಅದು ಸ್ಥಾವರ ಯಾವತ್ತು ಬೇಕಾದ್ರೂ ನಶಿಸಿ ಹೋಗ್ತಾ ಇದೆ. ಜಂಗಮ ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಊರೂರಲ್ಲಿ ಕಂಡು, ಅದು ಜಂಗಮ ಕೆಲಸ ಮಾಡಬೇಕಾಗಿರೋದು ಬಸವಣ್ಣವರು ಮಾಡಿದ್ದು, ಚನ್ನಬಸವಣ್ಣವರು ಅವತ್ತು ಮಾಡಿದಂತ ಕೆಲಸ ಇವತ್ತು ಬಸವದೇವರು ಮಾಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ಬಂಧುಗಳೇ, ಮನುಷ್ಯರಿಗೆ ನಿಂದನೆ ಬರುತ್ತೆ. ನಿಂದನೆ ಬಂದಾಗ ಬಸವಣ್ಣವರು ಮಾತಾಡ್ತಾರೆ, ಬೇಡ ಅಂತ ಹೇಳ್ತಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಚಿದೊಡೆಂತಯ್ಯ, ಸಮುದ್ರದ ತೀರದಲ್ಲೊಂದು ಮನೆಯ ಮಾಡಿ ನೆರೆಕರುಗಳಿಗೆ ಹಂಚಿದೊಡೆಂತಯ್ಯ, ಸಂತೆಗಳೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೆಂತಯ್ಯ, ಸ್ತುತಿ ನಿಂದೆಗಳು ನನಗಲ್ಲ ಇನ್ಯಾರಿಗೆ ಬರ್ತವೆ, ತಡ್ಕೋ ತಡ್ಕೋ. ಮಹಾತ್ಮ ಗಾಂಧಿ ಹೇಳಿದ್ದು ಅಷ್ಟೇ, ಒಂದು ಕಪಾಳು ಕೊಡಿದ್ರೆ ಇನ್ನೊಂದು ಕಪಾಳು ಕೊಡಿ ಅಂತ ಹೇಳು, ನೀನು ಹೊಡೆಯಕ್ಕೆ ಹೋಗ್ಬೇಡ. ಇಲ್ಲಿ ಮನುಷ್ಯತ್ವವನ್ನು ನಾವು ಕಾಪಾಡಬೇಕಾಗಿದೆ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತಕ್ಕಂಥದ್ದು ಈ ಭಾರತ ಸಂವಿಧಾನದಲ್ಲಿ ಹೇಳಿಕೊಟ್ಟಿರ್ತಕ್ಕಂಥ ಜಾತ್ಯತೀತವಾದ ವಿಚಾರವನ್ನು ಅನ್ನೋ ಮಾತನ್ನ ಹೇಳುತ್ತಾ, ಬಹಳ ನನಗೆ ಹೊರಗಡೆ ಹೋಗ್ಬೇಕಾಗಿರೋದ್ರಿಂದ ಜಾತ್ಯತೀತ ಸಮಾಜದ ಪರಿಕಲ್ಪನೆ, ಸ್ತ್ರೀ ಸಮಾನತೆ, ವೈಚಾರಿಕ ಚಿಂತನೆ, ಕಾಯಕ ತತ್ವ, ದಾಸೋಹ ತತ್ವ ಮತ್ತು ಪರಿಸರ ಪ್ರೀತಿ, ಜೀವನ ದರ್ಶನ, ಇದಿಷ್ಟು ಒಂದು ಕೂಡ ಕೊಟ್ಟವರು. ಜಾತ್ಯತೀತ ಸಮಾಜ ಅಂದ್ರೆ ಏನು? ಜನ ಒಂದೇ. ಎಂಥ ಅದ್ಭುತವಾದ ಬಸವಣ್ಣನವ್ರದ್ದು. ಜನ ಒಂದೇ ಶೌಚಾಚಮನಕ್ಕೆ, ಕುಲ ಒಂದೇ ತನ್ನ ತಾನದಂಗೆ, ಸಮಾಜದ ನೆಲ ಒಂದೇ ಒಲಗೇರಿ ಶಿವಾಲಯಕ್ಕೆ, ಛಲ ಒಂದೇ ಷಡುದರ್ಶನ ಮುಕ್ತಿಗೆ, ಕೂಡಲ ಸಂಗಮ ದೇವ. ಹೀಗಾಗಿ ಅವರೆಲ್ಲರೂ ಹೇಳಿದ ಮಾತನ್ನ ನಾನು ಅರ್ಥೈಸಿಕೊಂಡು ಇನ್ನು ಮೇಲೆ ಈ ರೀತಿಯಾಗಿ ಇರಬೇಕು ಅನ್ನೋ ಚಿಂತೆಯನ್ನ ಬಹುತೇಕ ಎಲ್ಲ ಕಡೆ ಸುಳ್ಳು ಹೇಳ್ತೀನಿ. ಆದ್ರೆ ಈ ಧಾರ್ಮಿಕ ಕ್ಷೇತ್ರದಲ್ಲಿ 9 ಮಠಾಧಿಪತಿಗಳ ಮಧ್ಯದಲ್ಲಿ ಸುಳ್ಳು ಹೇಳಕ್ ಇಷ್ಟಪಡಲಿಲ್ಲ. ಹಾಗಾಗಿ ನಾನು ಮಾತನ್ನ ನಂಬಿ ಅನ್ನೋ ಮಾತನ್ನ ಹೇಳ್ತಾ ಉದ್ಘಾಟನೆಯನ್ನು ಮಾಡಬೇಕಾದ್ರೂ ಕೂಡ ಕೊನೆಯಲ್ಲಿ ಮಾಡಬೇಕಾದ ಪರಿಸ್ಥಿತಿ. ಇನ್ನೊಂದು ಗಂಟೆ ಭಾಷಣ ಮಾಡಬೇಕು ಅಂತ ಆಸೆ ಇದೆ. ನಿಮ್ಮನ್ನೆಲ್ಲ ನೋಡಿದ್ರೆ ಅನ್ನ ಹಾಕಿರೋ ದಣಿಗಳು ನೀವು, ನನ್ನನ್ನ ನನ್ನ ಕುಟುಂಬವನ್ನ ಸಾಕಿರೋ ತಾಯಿಗಳು ನೀವೆಲ್ಲರೂ ಕೂಡ ನನ್ನನ್ನು ನೋಡಿದ್ದೀರಾ, ಸಿನಿಮಾದಲ್ಲಿ ನೋಡಿದ್ದೀರಾ, ಟಿವಿದಲ್ಲಿ ನೋಡಿದ್ದೀರಾ. ಆಮೇಲೆ ಬಹಳ ಕೆಟ್ಟ ಪಾತ್ರ ಮಾಡ್ತಿದ್ದೆ ಮುಂಚೆ, ಈಗ ಅವೆಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ.
ಖಂಡಿತವಾಗಿ, ಯಾಕಂದ್ರೆ ಹಳ್ಳಿ ಹಳ್ಳಿಗಳಲ್ಲಿ ಅವತ್ತು ಆಗಷ್ಟೇ ನೀರ್ ಬಂದಿತ್ತು. ಆ ಮೋರಿಗಳಲ್ಲಿ, ಇವಾಗಂತೂ ಹಳ್ಳಿಗಳಲ್ಲಿ ಮಧ್ಯದಲ್ಲಿ ಮೋರಿ ಮಾಡ್ಬಿಟ್ಟಿದಾರಲ್ಲ, ಆ ಮೋರಿಗಳಲ್ಲಿ ನೀರ್ ಹರಿತಾ ಇತ್ತು. ಮಹಿಳೆಯರೆಲ್ಲ ಇನ್ನೂ ಪಾತ್ರೆ ತೊಳಿತಾ ಇದ್ರು. ಅಂತ ಸನ್ನಿವೇಶದಲ್ಲೇ ಅವರು ಊರ್ ಊರಿನ ಗಲ್ಲಿ ಗಲ್ಲಿಗಳಲ್ಲಿ ನಮ್ ಜೊತೆಗೆ ಪಾದಯಾತ್ರೆಯನ್ನ ಬಂದ್ರು.
ನಮಗೆ ನಿಜವಾಗ್ಲೂ ನಂಬಕ್ಕಾಗ್ಲಿಲ್ಲ ಈ ತರ ಒಂದು ಸ್ವಾಮೀಜಿ ಈ ರೀತಿ ಜನರ ಜೊತೆ ಬೆರೀತಾರೆ ಅನ್ನೋದಾದ್ರೆ ನಿಜವಾಗ್ಲೂ ಮಠಗಳಿಂದ ಕ್ರಾಂತಿ ಆಗುತ್ತೆ. ಏನು ಕಲ್ಯಾಣದಲ್ಲಿ ಆಯ್ತು, ಆ ಕ್ರಾಂತಿ ಆಗುತ್ತೆ ಅನ್ನೋದ್ರಲ್ಲಿ ನಮಗೇನು ಅನುಮಾನ ಉಳಿಲಿಲ್ಲ. ಇರೋದು ಒಂದೇ ಮುಖ್ಯವಾದ ವಿಷಯ, ಜನರ ಜೊತೆ ಬೆರೆತು ಜನರ ಸಮಸ್ಯೆಗಳು ಇವತ್ತೇನಿದೆ ಅದನ್ನ ಕೇಳುವಂಥದ್ದು, ಅದಕ್ಕೆ ಸ್ಪಂದಿಸುವಂಥದ್ದು. ನಮ್ಮಿಂದ ದೊಡ್ಡದಾಗಿ ಏನೋ ಅದಕ್ಕೆ ಪರಿಹಾರಗಳು ಸಿಕ್ಕದೇ ಇದ್ರೂ ಪರವಾಗಿಲ್ಲ, ಆದ್ರೆ ಜನರ ಜೊತೆಗೆ ಇರೋದು ಇದೆಯಲ್ಲ, ಅದೇ ನಮ್ಗೆ ಜನರಿಗೆ ತುಂಬಾ ದೊಡ್ಡ ವಿಷಯ. ಅಷ್ಟರ ಮಟ್ಟಿಗೆ ಸ್ವಾಮೀಜಿಯವರು ಜನರ ಜೊತೆಗೆ ಇರೋದು ನಮ್ಗೆಲ್ರಿಗೂ, ನಾವೆಲ್ಲ ತುಂಬಾ ಸಾಮಾನ್ಯ ಜನ, ಆದ್ರೆ ಅವರನ್ನ ನೋಡಿದಾಗ ನಮ್ಗೆ ತುಂಬಾ ಗೌರವ, ಪ್ರೀತಿ ಉಕ್ಕಿ ಬರುತ್ತೆ. ಈ ತರದ ಸ್ವಾಮೀಜಿಗಳು ಇರೋವರೆಗೂ ನಮ್ಮ ಕರ್ನಾಟಕ ನಿಜವಾಗ್ಲೂ ಸುಭದ್ರವಾಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ.
ಅಭ್ಯಾಸ ಮಾಡಬೇಕು ಅಂತ ಹೇಳಿ ತಮ್ಮ ಜೀವನವನ್ನೇ ಈ ವಚನ ಸಾಹಿತ್ಯಕ್ಕೋಸ್ಕರವಾಗಿ ಮುಡುಪಿಟ್ಟಂತ ಮಹಾನುಭಾವ ಈ ನಾಡಿನೊಳಗೆ ಯಾರಾದ್ರೂ ಇದ್ರೆ ಅವರು ಡಾಕ್ಟರ್ ಪಾಗು ಅಳಕಟ್ಟಿಯವರು ಅನ್ನೋದನ್ನ ನಾವು ಯಾರು ಕೂಡ ಮರಿಬಾರದು. ಆ ಮಹಾನುಭಾವ ಆ ರೀತಿಯಾಗಿರ್ತಕ್ಕಂಥ ಈ ಕನ್ನಡ ನಾಡಿನ ಸೇವೆಯನ್ನ, ವಚನ ಸಾಹಿತ್ಯದ ಸೇವೆಯನ್ನ ಮಾಡದೆ ಹೋಗಿದ್ರೆ ಆ 23,000 ವಚನಗಳು ಸಹ ಸಿಗ್ತಾ ಇರಲಿಲ್ಲ. ಎಲ್ಲೋ ಇದು ನೋಡಿ, ಈಗಲೂ ಕೂಡ ಅನೇಕ ಮನೆಗಳಲ್ಲಿ ಹಿರಿಯರಾಗಿರ್ತಕ್ಕಂಥ ಅನೇಕ ಮನೆಗಳಲ್ಲಿ ತಾಡೋಲೆಗಳು ಇರ್ತವೆ, ತಾಳೆಗರಿಗಳು ಇರ್ತವೆ. ಇವತ್ತು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಒಂದ್ ಯಾವ್ದೋ ಒಂದ್ ಕಟ್ಟೆ ಮೇಲೆ ಕಟ್ಟಿಟ್ಬಿಟ್ಟು, ಒಂದ್ ಬಟ್ಟೆ ಮೇಲೆ ಕಟ್ಟಿಟ್ಟು ಅವನ್ನ ಪೂಜೆ ಮಾಡುತ್ತಾರೆ ವಿನಃ ಯಾವುದೇ ಸಂಶೋಧನೆಯ ಕೇಂದ್ರಕ್ಕೆ ಕೊಡೋದಿಲ್ಲ. ಆ ಕೊಡದೇ ಇರ್ತಕ್ಕಂಥ ಕಾರಣ ಇಷ್ಟ ವಚನಗಳು ನಮ್ಮಿಂದ ಕಣ್ಮರೆಯಾಗಿರ್ತಕ್ಕಂಥದ್ದು. ಆ ಇಡೀ ನಾಡಿನಲ್ಲಿ ಬಹಳ ವಿಶೇಷ ಬೆಳೀತಾ ಇದೆ. ಈಗೇನು ಸೆಪ್ಟೆಂಬರ್ 1ನೇ ತಾರೀಕಿನಿಂದ ಪ್ರಾರಂಭ ಆಗಿರುವಂತ ಬಸವ ಸಂಸ್ಕೃತಿ ಅಭಿಯಾನ ಕಾರ್ಯಕ್ರಮ ಇದೆಯಲ್ಲ, ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ, ನಡೆದಿದೆ. ನಾಳೆ 30ನೇ ತಾರೀಕು ಕೊನೆ ಅಂತ ಬರುತ್ತೆ. ಮುಕ್ತಾಯ ಸಮಾರಂಭ ಅಕ್ಟೋಬರ್ 5ನೇ ತಾರೀಕು ಭಾನುವಾರ ಬೆಂಗಳೂರಿನಲ್ಲಿ ನಡೀತಾ ಇದೆ. ಆ ಬೆಂಗಳೂರಿನಲ್ಲಿ ಬಹಳಷ್ಟು ಜನ, ಲಕ್ಷಾಂತರ ಜನ ಸೇರುವಂತ ಅವಕಾಶ ಇದೆ, ಸೇರ್ತಾರೆ. ಹಾಗಾಗಿ ನೀವು ಕೂಡ ಧರ್ಮದ ಬಗ್ಗೆ ಕಾಳಜಿ ಇದ್ರೆ, ಧರ್ಮದ ಬಗ್ಗೆ ಪ್ರೀತಿ ಇದ್ರೆ, ಧರ್ಮದ ಬಗ್ಗೆ ಅಭಿಮಾನ ಇದ್ರೆ, ನಾವು ನಮ್ಮ ಧರ್ಮದಲ್ಲಿ ಹುಟ್ಟಿದೀವಿ, ನಾವು ಭಾಗವಹಿಸಲೇಬೇಕು ಅಂತಕ್ಕಂಥ ಛಲ ಇದ್ರೆ, ನೀವೆಲ್ಲರೂ ಭಾಗವಹಿಸಿದ ಎಲ್ಲರೂ ಕೂಡ ಅಕ್ಟೋಬರ್ 5ನೇ ತಾರೀಕು ಅಲ್ಲಿ ಬಂದ್ರೆ ಮಾತ್ರ ನೀವು ಧರ್ಮ ಅಭಿಮಾನಿಗಳಾಗ್ಲಿಕ್ಕೆ ಸಾಧ್ಯ ಆಗೋದು.
ಗೆಳೆಯರ ಬಳಗದ ಎಲ್ಲ ಪದಾಧಿಕಾರಿಗಳು ವೇದಿಕೆ ಹತ್ರ ಬೇಗ ಆಗಮಿಸಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೀನಿ.
ಈ ನಮಗೊಂದು ಮನಸ್ಸೈತಿ, ಈ ಮನಸ್ಸು ಯಾವಾಗಲೂ ಎದ್ರ ಮೇಲೆ ಕುಂತಿರ್ತೈತಿ ಅಂತಂದ್ರ ಇದಕ್ಕೆ ಇಂಡಿಪೆಂಡೆಂಟ್ ಸ್ಥಾನ ಇಲ್ಲ, ಇದಕ್ಕೆ ಮನಸ್ಸಿಗೆ ಇಂಡಿಪೆಂಡೆಂಟ್ ಸ್ಥಾನ ಇಲ್ಲ. ಇದಕ್ಕೆ ಒಂದು ಯಾವಾಗಲೂ ಆಶ್ರಯ ಬೇಕಿರುತ್ತೆ, ಮನಸ್ಸಿಗೆ ಒಂದು ಆಶ್ರಯ ಬೇಕಿರುತ್ತೆ. ಅದಕ್ಕೆ ಮನಸ್ಸು ಯಾವಾಗಲೂ ಎದ್ರ ಮೇಲೆ ಕುಂತಿರ್ತೈತಿ ಅಂದ್ರ ಒಂದು ವಸ್ತುವಿನ ಮೇಲೆ ಕುಂತಿರ್ತೈತಿ. ಯಾವುದೋ ಒಂದು ವಸ್ತು ನೀವು ಹೆಣ್ಮಕ್ಳು ತಗೊಂಡ್ರಿ, ಒಂದ್ ಚಲೋ ಕಾಂಜರ್ ಸೀರೆ ನೋಡಿದ್ರೆ ಅದ್ರ ಮ್ಯಾಗ ಬಂದು ಕುಂತಿರ್ತೈತಿ, ಅದು ಬಹಳ ಚಲೋ ಐತೆ ಅಂತ. ಒಂದ್ ಯಾವ್ದು ಮೊಬೈಲ್ ತಗೊಳ್ರಿ, ಆ ಎಷ್ಟ್ ಚಲೋ ಐತೆ ಮೊಬೈಲ್, ಅದ್ರ ಮ್ಯಾಗ ಕುಂತಿರ್ತೈತೆ. ಹಂಗಾರೆ ಯಾವುದೋ ಒಂದು ವಿಷಯ ತಗೊಳ್ರಿ, ಯಾವುದೋ ಒಂದು ಸಬ್ಜೆಕ್ಟ್ ಏನು ನಿರಂತರವಾಗಿ ಹರಿದಾಡೋದು ನೋಡಿ ಜನಗಳಿಗೆ, ಇದ್ರ ಮ್ಯಾಗ ಸಬ್ಜೆಕ್ಟ್ ಮ್ಯಾಗ ಕುಂತಿರ್ತೈತೆ ಮನಸ್ಸು, ಈ ವಿಷಯದ ಮೇಲೆ ಕುಂತಿರ್ತೈತಿ. ಆ ನಂತರದಲ್ಲಿ ಏನಾಗಿರ್ತೈತೆ ಅಂದ್ರ ಒಂದೊಂದು ಪ್ರದೇಶದ ಮೇಲೆ ಯಾವುದೋ ಒಂದು ಚಲೋ ಪ್ರದೇಶ ನೋಡ್ಕೊಂಡ್ ಬಂದ್ವಿ, ಹೋಗಿ ಬಂದ್ರ 4 ದಿವಸ ಪೂರ್ತಿ ಮನಸ್ಸು ಅದ್ರ ಮೇಲೆ ಕುಂತಿರ್ತೈತೆ. ಯಾರೋ ಒಂದು ಶಬ್ದದ ಮೇಲೆ ಕುಂತಿರ್ತೈತಿ, ಯಾರೋ ಒಂದು ನಮಗೆ ಕಿವ್ಯಾಗ ಬಂದು ಕೆಟ್ಟ ಶಬ್ದ ಹೇಳಿರ್ತಾರೆ, ಆ ಮನಸ್ಸೆಲ್ಲ ಆಡಿದ ಮಾತಿನ ಮೇಲೆ ಹೋಗಿರ್ತೈತಿ ಮನಸ್ಸೆಲ್ಲ. ಹಿಂಗ ಈ ಮನಸ್ಸು ಏನೈತಲ್ಲ, ಇದಕ್ಕೆ ಇಂಡಿಪೆಂಡೆಂಟ್ ಸ್ಥಾನ ಇಲ್ಲ, ಅದ್ರ ಮೇಲೆ ಇದ್ರ ಮೇಲೆ ಇದ್ರ ಮೇಲೆ ಕುತ್ಕೋತ ಇರ್ತೈತಿ. ಯಾವಾಗ ಇಷ್ಟಲಿಂಗದಲ್ಲಿ ನಾವು ಯೋಗ ಮಾಡಕ್ ಚಾಲು ಮಾಡ್ತೇವಿ, ಇಷ್ಟಲಿಂಗದಲ್ಲಿ ಯೋಗ ಮಾಡಕ್ ಚಾಲು ಮಾಡಿದಾಗ ಆ ಮನಸ್ಸು ಏನೈತಲ್ಲ, ಆ ಶಬ್ದ ಐತಲ್ಲ, ಆ ಶಬ್ದ ನಾಶ ಹೋಗ್ಬಿಡ್ತೈತಿ. ನಾಶ ಆದಾಗ ಶಬ್ದದ ಮೇಲೆ ಕುಂಡ್ರಾಕ ಮನಸ್ಸಿಗೆ ಜಾಗ ಇರಂಗಿಲ್ಲ. ಆ ಶಬ್ದ ನೆನಪು ಹಾರ್ಬಿಡುತ್ತೆ. ಯಾವ್ದೋ ಒಂದು ಕಿವ್ಯಾಗ ನಿಂದಿರ್ತ ನೋಡ, ಅದು ನೆನಪು ಹಾರ್ಬಿಡ್ತೈತಿ, ಹೋಗ್ಬಿಡ್ತೈತೆ. ಯಾವ್ದೋ ಒಂದು ಪ್ರದೇಶ ಮರ್ತಿರ್ತೇವಲ್ಲ, ನೋಡಿರ್ತೇವಲ್ಲ, ಆ ಪ್ರದೇಶ ನೆನಪು ಹಾರ್ಬಿಡ್ತೈತಿ. ಯಾವ್ದೋ ಒಂದು ವಸ್ತುವಿನ ಮೇಲೆ ಮನಸ್ಸು ಮೋಹ ಇರ್ತೈತಲ್ಲ, ಆ ವಸ್ತುನು ಕೂಡ ನೆನಪು ಹಾರ್ಬಿಡ್ತೈತಿ. ಈ ವಿಷಯನೂ ನೆನಪು ಹಾರ್ತೈತಿ. ಎಲ್ಲ ನೆನಪಾರಿಗೆ ಮನೋ ಏಕಾಗ್ರತೆಯಿಂದ ಮನಸ್ಸು ಒಂದ್ ಕಡೆ ನಿಂತು ಬಿಡ್ತೈತಿ. ಅದಕ್ಕೆ ಯಾವ ವಿಷಯ ಶಬ್ದ ಅದ್ರ ಕಡೆ ಬರಂಗಿಲ್ಲ, ಮನಸ್ಸು ಪೂರ್ಣ ಅದರಿಂದ ಮುಕ್ತ ಆಗತ್ತೆ. ಹಾಗಾದ್ರೆ ಈ ಮನಸ್ಸು ನಮಗೆ ಎಲ್ಲಿ ಹೋಗ್ಬೇಕಿದು? ಈ ಮನಸ್ಸಿಗೆ ಏನು ಜಗ ಸಿಗಂಗಿಲ್ಲ, ಅದ್ರ ಮ್ಯಾಗ ಕುಂಡ್ರಕ ಇದ್ರ ಮ್ಯಾಗ ಜಗ ಸಿಗಂಗಿಲ್ಲ ಇದು. ಅದಕ್ಕಾಗಿ ಯಾವಾಗಲೂ ಕೂಡ ನಾವು ಮನಸ್ಸು ಯೋಚನಾ ರಹಿತವಾಗಿ ನಿಂತಾಗ ಈ ಮನಸ್ಸು ಎಲ್ಲಿ ಹೋಗಿ ಸೇರ್ತೈತೆ ಅಂತಂದ್ರ ಈ ಬ್ರಹ್ಮಾಂಡದ ಮೂಲ ಚೈತನ್ಯ ಐತಲ್ಲ, ಆ ಚೈತನ್ಯದ ಜೊತೆಗೆ ಸೇರ್ಕೊಂಡ್ಬಿಡ್ತೈತಿ. ಇದಕ್ಕೆ ನಿಲ್ಲ ಜಗ ಸಿಗಂಗಿಲ್ಲ. ಯಾವಾಗ ಚೈತನ್ಯ ಜೊತೆಗೆ ಮನಸ್ಸು ಸೇರ್ಕೊಂಡ್ಬಿಡ್ತೈತಿ, ಸೇರ್ಕೊಂಡಾಗ ಈ ಮನಸ್ಸಿಗೆ ಚೈತನ್ಯದ ಸ್ವರೂಪ ಬರ್ತೈತಿ. ಚೈತನ್ಯದ ಸ್ವರೂಪ ಬರ್ತೈತಿ. ಇಷ್ಟಲಿಂಗ ಯೋಗದ ಮಹಿಮೆ ಇದು. ನಿಮ್ಮ ಮನೆ ಒಂದು ಲೋಟ.
ತಕ್ಷಣ ಫೋಟೋ ತಕ್ಷಣ ಹುಚ್ಚು ಬಹಳ ಇರುತ್ತೆ, ಅದರಲ್ಲ ಸೆಲ್ಫಿ.
ಇದೆಲ್ಲ ಕಡೆ ಇರುತ್ತೆ ಸಹಜವಾಗಿ. ಹಾಗಾಗಿ ಕಾರ್ಯಕ್ರಮಕ್ಕೆ ಅಡೆತಡೆ ಮಾಡದೆ ಅವ್ರು ಮಾತನಾಡಿ ಅವ್ರು ಹೋಗ್ತಾರೆ. ನೀವೆಲ್ಲರೂ ಕೂಡ ಈಗ ಹೆಂಗ್ ಕುಂತಿದ್ರ ಹಂಗಿದ್ರೆ ಗುರುಗಳು ಮಾತನಾಡಿರೋದನ್ನ ಈಗ ಮತ್ತೆ ಇದ್ರ ಮೂಲಕ ತಿಳಿಸಿಕೊಡ್ತಾರೆ. ಚಂದ್ರು ಅವರು ಮಾತನಾಡ್ತಾರೆ, ನೀವೆಲ್ಲ ಮಾತನಾಡ್ತಾರೆ. ಅಂದ ತಕ್ಷಣ ಫೋಟೋ ತಕ್ಷಣ ಹುಚ್ಚು ಬಹಳ ಇರುತ್ತೆ, ಅದರಲ್ಲ ಸೆಲ್ಫಿ ಇದೆಲ್ಲ ಕಡೆ ಇರುತ್ತೆ ಸಹಜವಾಗಿ. ಹಾಗಾಗಿ ಕಾರ್ಯಕ್ರಮಕ್ಕೆ ಅಡೆತಡೆ ಮಾಡದೆ ಅವ್ರು ಮಾತನಾಡಿ ಅವ್ರು ಹೋಗ್ತಾರೆ. ನೀವೆಲ್ಲರೂ ಕೂಡ ಈಗ ಹೆಂಗ್ ಕುಂತಿದ್ರ ಹಂಗಿದ್ರೆ ಗುರುಗಳು ಮಾತನಾಡಿರೋದನ್ನ ಈಗ ಮತ್ತೆ ಇದ್ರ ಮೂಲಕ ತಿಳಿಸಿಕೊಡ್ತಾರೆ. ಚಂದ್ರು ಅವರು ಮಾತನಾಡ್ತಾರೆ, ನೀವೆಲ್ಲ ಕೇಳಿಸಿ.